ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇವತ್ತು ನಾನು 1 ಗ್ರಾಮ್ ಗೋಲ್ಡ್ ಚಿನ್ನದ ಅಂಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಈಗಿನ ರೇಟಲ್ಲಿ ಚಿನ್ನ ಅಂತೂ ಮಾಡಿಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಚಿನ್ನನೇ ಮೀರಿಸುತ್ತೆ, ಆ ಮಟ್ಟಕ್ಕವೆ ಇದು ಒಡವೆಗಳು. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ಹ್ಯಾಂಗಿನ್ಸು, ನೆಕ್ಲೆಸು, ಲಾಂಗ್ ಹಾರ, ಬಳೆಗಳು ಮತ್ತು ಮಾಂಗಲ್ಯ ಚೈನ್ಗಳು ನೋಡಿ ಇಲ್ಲಿ ಕಾಣಿಸ್ತಾ ಇರಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಈ ಅಂಗಡಿನಲ್ಲೇ ಸುಮಾರು ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸುಮಾರು ವರ್ಷದಿಂದನೂ ಈ ಅಂಗಡಿಗೆ ಹೋಗ್ತಾ ಇದ್ದೀನಿ. ನಾನು ತಗೊಂಡಿರೋದ್ರಿಂದನೇ ನಿಮಗೆ ನಾನು ವೀಡಿಯೋ ಮಾಡ್ತಾ ಇರೋದು. ಇಲ್ಲಾಂದರೆ ಸುಮ್ಮನೆ ನಾನು ವೀಡಿಯೋ ಮಾಡಿ ಹಾಕೋದಿಲ್ಲ. ಯಾವುದೇ ಒಂದು ವೀಡಿಯೋ ಆದರೂ ಅಷ್ಟೇ, ಫಸ್ಟು ನಾನು ತಗೊಂಡು ಚೆನ್ನಾಗಿ ನನಗನ್ಸಿದ್ರೆ ಆಮೇಲೆ ನಿಮಗೆ ನಾನು ವೀಡಿಯೋ ಮಾಡಿ ಹಾಕೋದು. ತುಂಬ ಚೆನ್ನಾಗಿದೆ. ರೇಟು ಪರವಾಗಿಲ್ಲ. ರೇಟು ಪಾಪ ಅವರು ಹಿಡ್ದಿಷ್ಟೇ ಅಂತಲೇ ಹೇಳೋದಿಲ್ಲ. ಲಾಂಗಾರ ಅವರು 2000 ಹೇಳಿದ್ರು. ನಾನು ಒಂದಲ್ಲಿ ಡೆಮೋ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಒಂದು ನೆಕ್ಲೆಸ್ ತಗೊಂಡು ಸುಮಾರು ವರ್ಷ ಆಯಿತು, ಎಷ್ಟು ಇನ್ನೂ ಕಪ್ಪೇ ಆಗಿಲ್ಲ ಅದು, ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ತುಂಬಾ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನಾವು ಇವಾಗ ಮದುವೆ ಫಂಕ್ಷನ್ಗೆ ಎಲ್ಲಾದರೂ ಹೋದಾಗ ನಾವು ಚಿನ್ನದೇನಾದರೂ ಹಾಕೊಂಡೋದ್ರೆ ಭಯ ಇರುತ್ತೆ ನಮಗೆ, ಅಯ್ಯೋ ಯಾವಾಗ ಕಳ್ಳ ಬರ್ತಾನಪ್ಪ, ಕಿತ್ಕೊಂಡು ಹೋಗ್ತಾನಪ್ಪ ಅನ್ನೋಷ್ಟು ಭಯ ಇರುತ್ತೆ. ಅದೇ ಇದನ್ನು ಹಾಕೊಂಡ್ರೆ ನಾವು ಆರಾಮಾಗಿ ಓಡಾಡ್ಬೋದು, ಫಂಕ್ಷನ್ನು ಮುಗಿಸ್ಕೊಂಡು ಆರಾಮಾಗಿ ಬರ್ಬೋದು. ಯಾರೂ ಇದನ್ನು ಕಿತ್ಕೊಳಕ್ಕೂ ಬರಲ್ಲ, ಏನೂ ಬರಲ್ಲ. ನೋಡಿ, ಇದು ಜಡೆದು, ಜಡೆ ಬಿಲ್ಲೆನೂ ಸಿಗುತ್ತೆ, ಡಾಬು ಮತ್ತು ಸೆಟ್ಟು ಎಲ್ಲ ಸಿಗುತ್ತೆ. ಸ್ಟೆಪ್ ಆ್ಯಂಡ್ ಸ್ಟೆಪ್ಪು, ನೆಕ್ಲೆಸು ಮತ್ತು ಸೊಂಟಕ್ಕೆ ಹಾಕೋಣ ಡಾಬು, ಬೈತಲೆ ಬಟ್ಟು ಎಲ್ಲ ಚೆನ್ನಾಗಿದೆ. ಮತ್ತು ಮಾಂಗಲ್ಯ ಸರಗಳು ಅಷ್ಟೇ, ನಿಮಗೆ ಎರಡು ಎಳೆಲಿ ಬೇಕು ಅಂದರೆ ಎರಡು ಎಳೆಲೂ ಸಿಗುತ್ತೆ, ಒಂದೆಳೆಲಿ, ಮತ್ತು ಉಂಗುರಗಳು, ಓಲೆಗಳು, ಸಿಂಗಲ್ ಓಲೆಗಳು, ಮತ್ತು ಓಲೆ ಜುಮ್ಕಿ, ವೈಟು, ಅಪ್ಪ ಇಂಥದ್ದಿಲ್ಲ ಅನ್ನಂಗಿಲ್ಲ. ಅಷ್ಟು ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ ಅಷ್ಟು. ನೋಡಿ ಅಲ್ಲಿ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಈ ಅಂಗಡಿ ಇರೋದು ಸೆಕೆಂಡ್ ಸ್ಟೇಜಲ್ಲಿ, ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇರೋದು. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಹೋಗಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅವರು ಅಂಗಡಿ ಓನರು ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ ರೇಟ್ ಅಂತೂ ಅವರು ಏನು ಹಿಡ್ದಿದ್ದಷ್ಟೇ ರೇಟ್ ಏನು ಕೊಡಲ್ಲ ಅವರು, ಅದು ಕಮ್ಮಿ ಮಾಡಿನೂ ಕೊಡ್ತಾರೆ. ಚೆನ್ನಾಗಿರುತ್ತೆ. ನೀವೊಂದು ಸತಿ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಡಾಬಲ್ಲಿ ಪ್ಲೈನಲ್ಲೂ ಸಿಗುತ್ತೆ, ಸಿಲ್ವರಲ್ಲಿ ಸ್ಟೋನ್ ಎಲ್ಲ ಇರುತ್ತೆ ನೋಡಿ, ಸ್ಟೋನಲ್ಲೂ ಇರುತ್ತೆ ಮತ್ತು ಇದು ಪ್ಲೈನಲ್ಲೂ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ವಿಸಿಟ್ ಮಾಡಿ ಈ ಅಂಗಡಿಗೆ, ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಹಾರ, ನೆಕ್ಲೆಸ್ಸು ಸೆಟ್ಟೆಲ್ಲ ಬರುತ್ತೆ. ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ, ಕಿವಿದು ಓಲೆ, ಕಿವಿ ಓಲೆ, ಅದು ಮಾಟಿ, ಅದ್ರ ಜೊತೆಗೆ ಮಾಟಿ ನೋಡಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಸುಮ್ಮನೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ಇಲ್ಲೇ ತಗೊಂಡಿರೋದು. ತುಂಬ ಚೆನ್ನಾಗಿ ಅವ್ರು ಕೇಳಿದ್ರು, ಮುಂಚೆನೇ ಹಾಕೋದಲ್ವ ನೀವು ಈ ವಿಡಿಯೋನ ಅಂತಲೂ ಕೇಳಿದ್ರು. ನಮಗಂದರೆ ಟೈಮ್ ಇರಲಿಲ್ವಲ್ಲ, ಹಂಗಾಗಿ ಇವಾಗ ಹಾಕ್ತಾಯಿದ್ದೀವಿ. ನೋಡಿ, ಸ್ಟೋನ್ದು, ಸ್ಟೋನ್ ನೆಕ್ಲೆಸ್ಸು ಮತ್ತು ಪ್ಲೈನಲ್ಲಿ ನೆಕ್ಲೆಸ್ಸು. ನಾನು ಈ ಅಂಗಡೀಲಿ ಸುಮಾರು ತಗೊಂಡಿದ್ದೀನಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಅವರು ಒಳ್ಳೆ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಜಾಸ್ತಿ ಅಂತೂ ಅವ್ರು ಹೇಳ್ತಷ್ಟೇ ಹೇಳ್ತಾರೆ, ಆದರೆ ಅಷ್ಟಕ್ಕೆ ಏನು ಕೊಡಲ್ಲ. ನಾವು ಬಾರ್ಗಿಂಗ್ ಮಾಡಿದ್ರೆ ಕಡಿಮೆಗೂ ಕೊಡ್ತಾರೆ. ಒಳ್ಳೆಯವರು, ಅಂಗಡಿ ಓನರ್ ಅಂತೂ ತುಂಬಾ ಒಳ್ಳೆಯವರು. ವಿಡಿಯೋ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನಿಮಗೆ ಬೇಕು ಅಂದರೆ ಫೋನ್ ಮಾಡಿ ತಗೊಳ್ಳಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಕ್ಕಿತೀನಿ. Take care, bye.